ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಬೆಳಬೆಳಗ್ಗೆನೆ ಜೋರಾದ ಮಳೆ ಶುರುವಾಗಿದೆ ನೋಡಿ. ನಿನ್ನೆ ಔಷಧಿಯನ್ನು ಸ್ಪ್ರೇ ಮಾಡಿದ್ವಿ, ಸಂಜೆ 5 ಗಂಟೆ ಆಗ್ತಿದ್ದಂಗೆ ಸ್ವಲ್ಪ ಮಳೆ ಬಂತು. ಹಾಗೆಯೇ ಇವತ್ತು ಸ್ವಲ್ಪ ಬಿಸಿಲಿರುತ್ತೆ ಅಂತ ಒಂದು ಹೋಪ್ಸ್ ಇಟ್ಕೊಂಡಿದ್ವಿ, ಬಟ್ ಇವಾಗ ತಿರ್ಗಾ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆಯೇ ತೋಟಕ್ಕೆ ಔಷಧಿ ಸ್ಪ್ರೇ ಮಾಡೋ ಕೆಲಸ ಅರ್ಧದಲ್ಲೇ ಬಾಕಿ ಆಗಿಬಿಟ್ಟಿದೆ. ಸೊ ನೋಡಬೇಕು ಇನ್ನು ಯಾವತ್ತು ಬಿಸಿಲು ಕಾಯುತ್ತೆ, ಏನು ಕತೆ ಅಂತ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಇವಾಗ ಮಳೆ, ಔಷಧಿ ಸ್ಪ್ರೇ ಮಾಡೋದಕ್ಕಂತೂ ಆಗಲ್ಲ, ಇನ್ನೇನು ಮಾಡೋದು, ಬೇರೆ ಏನಾದರೂ ಕೆಲಸ ಮಾಡಲೇಬೇಕು. ಅದಕ್ಕೋಸ್ಕರ ಇವಾಗ ನಾನಿಲ್ಲಿ ಸ್ವಲ್ಪ ಹಿಪ್ಪಿಲಿ ಗಿಡಗಳು ಸ್ವಲ್ಪ ರೆಡಿ ಇದೆ, ಅದಕ್ಕೋಸ್ಕರ ಗ್ರಾಫ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗ್ರಾಫ್ಟಿಂಗ್ ಮಾಡೋದಕ್ಕೆ ಇವಾಗ ಕರೆಕ್ಟಾಗಿರೋ ಕಾಳು ಮೆಣಸಿನ ಕಟಿಂಗ್ಸ್ಗಳು ಬೇಕು. ಅದು ಬುಡದಿಂದ ಚಿಗುರಿರುತ್ತಲ್ವ, ಸೊ ಅಂಥ ಕಟಿಂಗ್ಸ್ಗಳನ್ನು ಇವಾಗ ಹುಡುಕ್ತಾ ಬಂದಿರೋದು ನಾನು. ನೋಡಿ, ಈ ಥರ ಕಟಿಂಗ್ಸ್ಗಳನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನೋಡಿ, ಇದರ ಬುಡದಲ್ಲಿ ಬಂದಿದೆ ಅಲ್ವಾ, ನಾನು ಆಲ್ರೆಡಿ ಬ್ಲಾಗಲ್ಲೆಲ್ಲ ಮೆನ್ಷನ್ ಮಾಡಿದ್ದೆ, ಆದ್ರೂ ಒಂದು ಬಾರಿ ಹೇಳ್ತಾ ಇದ್ದೀನಿ. ನೋಡಿ, ಬುಡದಲ್ಲಿ ಈ ಥರ ಚಿಗುರುಗಳು ಬರುತ್ತಲ್ವ, ಸೊ ಇದನ್ನು ಸೆಲೆಕ್ಟ್ ಮಾಡಬೇಕು ಗ್ರಾಫ್ಟ್ ಮಾಡೋದಕ್ಕೆ. ಸೊ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಬೇಕಾಗಿರೋ ಕಟಿಂಗ್ಸ್ಗಳನ್ನೆಲ್ಲ ತೊಗೊಂಡು ಹೋಗ್ಬೇಕು ಇವಾಗ.
ಕಟಿಂಗ್ಸ್ಗಳನ್ನು ತಗೊಂಬಂದು ಇಲ್ಲಿ ಗ್ರಾಫ್ಟಿಂಗನ್ನು ಶುರು ಮಾಡಿದೆ. ಹಿಪ್ಪಲಿ ಗಿಡಗಳು ಎಲ್ಲ ಕೂಡ ಗ್ರಾಫ್ಟ್ ಮಾಡೋ ಸ್ಟೇಜ್ಗೆ ಬಂದಿರಲಿಲ್ಲ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡಿಕೊಂಡು ಬೇಕಾಗಿರೋ ಗಿಡಗಳಿಗೆ ಗ್ರಾಫ್ಟ್ ಮಾಡ್ತಾಯಿದ್ದೆ. ಹಾಗೆಯೇ ಮಧ್ಯಾಹ್ನ ತನಕ ತುಂಬ ಚೆನ್ನಾಗಿ ಮಳೆ ಬರ್ತಾಯಿತ್ತು. ಮಧ್ಯಾಹ್ನ ನಂತರ ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ. 100 ಲೀಟರ್ನ ಬ್ಯಾರಲ್ನಲ್ಲಿ ಔಷಧಿಯನ್ನು ತಯಾರು ಮಾಡಿ ಇವಾಗ ದೋಟಿ ಹಿಡ್ಕೊಂಡು ತೋಟದಲ್ಲಿ ಸ್ಪ್ರೇಯನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಅರೌಂಡ್ ಒಂದು 4:30 ಆಗ್ತಿದ್ದಂಗೆ ತುಂಬ ಚೆನ್ನಾಗಿ ಬಿಸಿಲಿತ್ತು. ಮಧ್ಯಾಹ್ನ ನಂತರ ಬಿಟ್ಟಿರೋ ಔಷಧಿ ತುಂಬ ಚೆನ್ನಾಗಿ ಗೊನೆಗಳಲ್ಲಿ ಒಣಗ್ತಾ ಇತ್ತು. 100 ಲೀಟರ್ನ ಬ್ಯಾರಲ್ ಖಾಲಿ ಆಗ್ತಾ ಇದ್ದಂಗೆ ಸ್ವಲ್ಪ ಮೋಡ ಹಾಕೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ತಿರ್ಗಾ ಔಷಧಿಯನ್ನು ತಯಾರು ಮಾಡಿಲ್ಲ, ತಿರ್ಗಾ ಮಳೆ ಬಂದುಬಿಟ್ರೆ ಆಮೇಲೆ ವೇಸ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಹಾಗೆಯೇ ಕಳೆದ ವರ್ಷ ಒಂದು ತೆಂಗಿನ ಮರಕ್ಕೆ ಸಿಡಿಲು ಹೊಡೆದ್ಬಿಟ್ಟು ತುಂಬಾ ಅಡಿಕೆ ಮರಗಳು ಸತ್ತೋಗಿತ್ತು. ಸೊ ಆ ಜಾಗದಲ್ಲಿ ಇವಾಗ ಸತ್ತೋಗಿರೋ ಅಡಿಕೆ ಮರಗಳನ್ನು ಬಳಕೆ ಮಾಡೋದಕ್ಕೋಸ್ಕರ ಇವಾಗ ಕಟ್ ಮಾಡಿ ತಗೊಂಡೋಗೋದಿಕ್ಕೆ ಅಂತ ಇಲ್ಲಿ ಒಂದು ಪ್ಲ್ಯಾನನ್ನು ಮಾಡ್ತಾ ಇರೋದು. ಸತ್ತೋಗಿರೋ ಅಡಿಕೆ ಮರವನ್ನು ಕಟ್ ಮಾಡಿ ತೆಗೆಯುವಾಗ ಅಥವಾ ಬೀಳಿಸುವಾಗ ಪಕ್ಕದಲ್ಲಿ ಇರೋ ಗಿಡಗಳಿಗೆ ಹಾನಿಯಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹಗ್ಗವನ್ನು ಈ ಥರ ಕಟ್ಬಿಟ್ಟು ಅಡಿಕೆ ಮರವನ್ನು ಅದಕ್ಕೆ ಬೀಳಿಸ್ತೀವಿ. ಸೊ ಆಮೇಲೆ ಅದರ ಸಪೋರ್ಟ್ ತಗೊಂಡು ನಿಧಾನವಾಗಿ ಮರವನ್ನು ಜಾರಿಸ್ತಾ ಅದನ್ನು ಕೆಳಗಡೆ ಇಳಿಸ್ತೀವಿ. ನಮ್ಮ ಚಾನಲ್ನಲ್ಲಿ ಬರ್ತಾ ಇರೋ ವೀಡಿಯೋಸನ್ನು ನೀವು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ಅಂದರೆ ಈ ಜಾಗವನ್ನು ನೀವು ಗುರುತಿಸ್ತೀರಾ. ಇದು ಏನು ಅಂದರೆ ಬೋರ್ವೆಲ್ನ ಹಳೆ ಕಬ್ಬಿಣದ ಪೈಪ್ಗಳಿರುತ್ತಲ್ವ, ಸೊ ಅದನ್ನು ಯೂಸ್ ಮಾಡಿಕೊಂಡು ಕಾಳು ಮೆಣಸಿನ ಬಳ್ಳಿಗಳನ್ನು ಹಬ್ಸೋದಕ್ಕೆ ಮಾಡಿರೋ ಪ್ಲ್ಯಾನ್ ಇದು. ಸೊ ಇಲ್ಲಿ ನೋಡಿ, ಇವಾಗ ನಾಟಿ ಮಾಡಿ ಕೆಲವು ದಿನಗಳು ಕಳೀತು ಹಿಪ್ಪಲಿಯ ಗಿಡಗಳನ್ನು ನಾಟಿ ಮಾಡಿರೋದು. ಇವಾಗ ಚೆನ್ನಾಗಿ ಚಿಗುರ್ಕೊಂಡು ಅದು ಕಂಬದಲ್ಲಿ ಹಬ್ಬೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆಯೇ ಹಿಪ್ಪಿಲಿಯ ಚಿಗುರುಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ನೆಕ್ಸ್ಟ್ ತಿರ್ಗಾ ಗ್ರಾಫ್ಟ್ ಮಾಡ್ಬೋದು. ಹಾಗೆಯೇ ಒಂದು ಬಳ್ಳಿಯಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡು ನೋಡಿ, ಇದರ ಚಿಗುರುಗಳು ಕೊಳ್ತೋಗಿದೆ. ಪ್ರಾಬ್ಲಮ್ ಏನಿಲ್ಲ, ಇನ್ನೊಂದು ಚಿಗುರು ಇನ್ನೊಂದು ಗಂಟಿನಿಂದ ಚಿಗುರ್ಕೊಂಡು ಅದು ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಗೊಬ್ಬರ ಹಾಕೋದಕ್ಕೆ ಅಂತ ಹೊರಟಿದ್ದೀನಿ ನಾನು. ಫಿಶ್ ಮೆನ್ಯೂರನ್ನು ಹಾಕೋಣ ಅಂತ ಇವಾಗ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಹಾಕಿರೋದು. ಇವಾಗ ಚೆನ್ನಾಗಿ ಮಳೆ ಅಂತೂ ಬರ್ತಾ ಇದೆ, ಅದಕ್ಕೋಸ್ಕರ ಕೆಮಿಕಲ್ ಫರ್ಟಿಲೈಸರ್ನ ಬದಲು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಕೊಡೋದಕ್ಕೆ ಇವಾಗ ಹೊರಟಿರೋದು. ಹಿಪ್ಪಿಲಿಗೆ ಕಸಿ ಮಾಡಿರೋ ಪನ್ನಿಯೂರು 1 ಜಾತಿಯ ಬಳ್ಳಿಗಳಿವು.
ನಮಸ್ಕಾರ ಸ್ನೇಹಿತರೆ, Life at Patikkal Farms ಮತ್ತೊಮ್ಮೆ ಸ್ವಾಗತ. ಇವತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ. ಇವತ್ತು ಬೆಳಿಗ್ಗೆ ನೋಡೋಣ ಯಾವ ಥರ ಆಗುತ್ತೆ ಅಂತ. ಹಳೆ ಬ್ಲಾಗ್ಗಳಲ್ಲೆಲ್ಲ ಮೆನ್ಷನ್ ಮಾಡಿದ್ದೆ, ಕಾಳುಮೆಣಸಿನ ಬಳ್ಳಿಗಳಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿದೆ ಅಂತ. 3ರಿಂದ 4 ಬಳ್ಳಿಯಲ್ಲಿ ಸಿವಿಯರ್ ಆಗಿತ್ತು. ಬಟ್ ಬೋರ್ಡೋ ಸ್ಪ್ರೇ ಕೊಟ್ಟಿರೋದ್ರಿಂದ ಅಕ್ಕಪಕ್ಕದ ಬಳ್ಳಿಗಳಿಗೆ ಸ್ಪ್ರೆಡ್ ಆಗೋದನ್ನು ಪ್ರಿವೆಂಟ್ ಮಾಡೋದಕ್ಕಾಯಿತು. ಹಾಗೆಯೇ ಇವಾಗ ಆಲ್ರೆಡಿ ರೋಗ ಬಂದಿರೋ ಬಳ್ಳಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಕಾಂಟ್ಯಾಕ್ಟ್ ಆ್ಯಂಡ್ ಸಿಸ್ಟಮೆಟಿಕ್ ಫಂಗಿಸೈಡನ್ನು ಒಂದ್ಸಲ ಸ್ಪ್ರೇ ಮಾಡಬೇಕು. ಅದರಿಂದ ಕೊಳೆ ರೋಗ ಬಂದಿರೋ ಬಳ್ಳಿಗಳಲ್ಲಿ ಇಳುವರಿ ಅಂತೂ ಇಲ್ಲ, ಬಟ್ ಬಳ್ಳಿಯನ್ನಾದರೂ ಬರೋ ವರ್ಷಕ್ಕೆ ಉಳಿಸ್ಕೊಬೋದು. ಅದಕ್ಕೋಸ್ಕರ ಇವಾಗ ಹೊರಟಿದ್ದೀನಿ. ಯಾವ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ.
ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು M&M ಅನ್ನೋದು. ಇದು ಮೆಟಲಾಕ್ಸೈಲ್ ಹಾಗೇನೆ ಮ್ಯಾಂಕೋಜೆಬ್ ಇರೋ ಕಂಟೆಂಟ್ಗಳು ಇರೋ ಸಿಸ್ಟಮೆಟಿಕ್ ಆ್ಯಂಡ್ ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಯೂಸ್ ಮಾಡ್ತಾ ಇರೋದು. ಇದೇ ಕಂಟೆಂಟ್ ಇರುವ ಟಾಟಾ ಮಾಸ್ಟರ್ ಅನ್ನೋ ಇನ್ನೊಂದು ಫಂಗಿಸೈಡ್ ಕೂಡ ಬರುತ್ತೆ. ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು, ಅಥವಾ ನೀವು ಕೇವಲ ಮೆಟಲಾಕ್ಸೈಲನ್ನು ಕೂಡ ಸ್ಪ್ರೇ ಕೊಡ್ಬೋದು. ಬಟ್ ನಾನಿಲ್ಲಿ ಕಾಂಟ್ಯಾಕ್ಟ್ ಹಾಗೆ ಸಿಸ್ಟಮೆಟಿಕ್ ಫಂಗಿಸೈಡ್ ಎರಡೂ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಸದ್ಯದ ಕಂಡೀಷನ್ ಈ ಥರ ಇದೆ, ಮಳೆ ಇಲ್ಲ. ಬೆಳಿಗ್ಗೆ ಒಂದು 7 ಗಂಟೆ ತನಕ ಮಳೆ ಇತ್ತು, ಬಟ್ ಇವಾಗ ಮಳೆ ಕಡಿಮೆ ಇದೆ, ಸ್ವಲ್ಪ ಬಿಸಿಲು ಕೂಡ ಕಾಣಿಸ್ತಾ ಇದೆ. ಸೊ ಹಂಗೇನೆ ಕಾಳು ಮೆಣಸಿನ ಎಲೆಗಳೆಲ್ಲ ಒಣಗಿರುತ್ತೆ ಈ ಟೈಮಲ್ಲಿ. ಅದಕ್ಕೋಸ್ಕರ ಇವಾಗ ಸ್ಪ್ರೇ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಆಲ್ರೆಡಿ ಒಬ್ಬರು ವರ್ಕರ್ ಹತ್ರ ಬ್ಯಾರೆಲ್ಗಳನ್ನೆಲ್ಲ ತೊಗೊಂಡು ಹೋಗೋದಕ್ಕೆ ಹೇಳಿದೆ. ಇನ್ನು ನಾನು ಹೋಗ್ತಾ ಬ್ಯಾಟ್ರಿ ಪಂಪನ್ನು ತೊಗೊಂಡು ಹೋಗಿ ಔಷಧಿಯನ್ನು ತಯಾರು ಮಾಡಿ ಸ್ಪ್ರೇ ಮಾಡಬೇಕು.
ಬೇಕಾಗಿರೋ ಎಲ್ಲ ತಯಾರಿಯನ್ನು ಮಾಡಾಗುವಾಗ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಆದರೆ ತುಂಬಾ ಕಷ್ಟ ಆಗುತ್ತೆ ಕೃಷಿಕರಿಗಂತೂ. ಇಷ್ಟು ಜೋರಾದ ಮಳೆ ಬಂದ ಮೇಲೆ ಖಂಡಿತವಾಗ್ಲೂ ಇವಾಗ ಸ್ಪ್ರೇ ಮಾಡೋದಕ್ಕಂತೂ ಆಗಲ್ಲ. ಮಳೆ ನಿಂತು ಒಂದೆರಡು ಗಂಟೆಗಳ ನಂತರ ಪ್ರಯತ್ನ ಪಡ್ಬೋದು ಸ್ನೇಹಿತರೆ. ಹಾಗೆಯೇ ನಾನಿವಾಗ ಇಲ್ಲಿ 15 ದಿನಗಳ ಹಿಂದೆ ಒಂದು ಅಡಿಕೆ ಮರದ ಬುಡದಲ್ಲೇನೆ ಕಾಳುಮೆಣಸನ್ನು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿದ್ದೆ. ಸೊ ಅದರ ಅಪ್ಡೇಟ್ಸನ್ನು ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ 15 ದಿನಗಳಲ್ಲಿ 3 ಗ್ರಾಫ್ಟಿಂಗ್ಗಳು ಕೂಡ ಸಕ್ಸಸ್ ಆಗಿ ಚಿಗುರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಒಂದೇ ಮರದ ಬುಡದಲ್ಲಿ 3 ಹಿಪ್ಪಲಿಯ ಚಿಗುರುಗಳಿತ್ತು.
ಮಳೆ ಏನೋ ನಿಲ್ತು ಇವಾಗ, ಬಟ್ ಪೆಪ್ಪರ್ಗೆ ಸ್ಪ್ರೇ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇನ್ನು. ಹಾಗೆಯೇ ತೋಟದಲ್ಲಿ ಈ ಕಡೆ ಬರುವಾಗ ಇನ್ನೊಂದು ಮರದಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿದೆ ನೋಡಿ, ತೋರಿಸ್ತೀನಿ ನಾನು. ಇದು ಜಾಸ್ತಿ ಏನು ಹೈಟ್ ಇಲ್ಲ ನೋಡಿ. ಈ ಮರದಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿರೋದು. ನೋಡಿ, ಫಂಗಸ್ ಅಟ್ಯಾಕ್ ಆಗಿರೋ ಅಡಿಕೆಗಳಿದೆಲ್ಲ. ಮೊನ್ನೆ ಬಿಸಿಲಿದ್ದಾಗ ಬೋರ್ಡೋ ಸ್ಪ್ರೇ ಮಾಡಿದ್ವಿ, ಬಟ್ ಅದು ಕಂಟ್ರೋಲ್ಗೆ ಬಂದಿಲ್ಲ. ಏನಕ್ಕಂದರೆ ಆಲ್ರೆಡಿ ರೋಗ ಬಂದಿರುತ್ತೆ ಅದಕ್ಕೆ. ಅದಕ್ಕೋಸ್ಕರ ಇವಾಗ ದೋಟಿ ಸಹಾಯದಿಂದ ಬೇರೆ ಒಂದು ಔಷಧಿಯನ್ನು ಸ್ಪ್ರೇ ಮಾಡೋದು. ಕಾಪರ್ ಆಕ್ಸಿಕ್ಲೋರೈಡ್ ಕಂಟೆಂಟ್ ಇರೋ ಆ ಬ್ಲೈಟೆಕ್ಸನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಆಲ್ರೆಡಿ ರೋಗ ಬಂದಿರೋ ಮರಗಳಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ರೋಗವನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಉಳಿದಿರೋ ಅಡಿಕೆಗಳನ್ನು ಉಳಿಸುತ್ತೆ ಮರದಲ್ಲಿ. ರೋಗ ಬಂದ ಮೇಲೆ ನೀವು ಬೋರ್ಡೋ ಸ್ಪ್ರೇ ಮಾಡಿದ್ರೆ ಏನೂ ಯೂಸ್ ಇಲ್ಲ. ರೋಗ ಬಂದ ಮೇಲೆ ಸ್ಪ್ರೇ ಮಾಡೋದಕ್ಕೆ ಬ್ಲೈಟೆಕ್ಸ್ is better. ಈ ಕೊಳೆ ರೋಗ ಬಂದಿರುವ ಅಡಿಕೆ ಮರದ ಸುತ್ತ ಇಷ್ಟು ಅಡಿಕೆ ಸಿಕ್ಕಿದೆ ನೋಡಿ. ಇವಾಗ ಇಷ್ಟು ಅಡಿಕೆಯನ್ನು ಒಂದು ಕಡೆ ಹಾಕಿದ್ದೀನಿ. ಹಾಗೆಯೇ ಇವಾಗ ಬ್ಲೈಟೆಕ್ಸ್ ಸ್ಪ್ರೇ ಮಾಡಾಯಿತು. ನೆಕ್ಸ್ಟ್ 3ರಿಂದ 4 ದಿನ ಯಾವ ಥರ ಇರುತ್ತೆ ಅಂತ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ಇದೇ ವ್ಲಾಗಲ್ಲ, ನೆಕ್ಸ್ಟ್ ವ್ಲಾಗಲ್ಲಾದರೂ ಖಂಡಿತವಾಗ್ಲೂ ಮೆನ್ಷನ್ ಮಾಡ್ತೀನಿ ನಾನು. ಒಂದು ಮರಕ್ಕೆ ಸ್ಪ್ರೇ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಐಟಮ್ಗಳನ್ನು ಇಲ್ಲಿ ತಗೊಂಬಂದೆ. ಇವಾಗ ಇನ್ನು ರಿಟರ್ನ್ ತಗೊಂಡೋಗ್ಬೇಕು.
ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದ್ರು ಯಾವ ಥರ ಸ್ಪ್ರೇಯಿಂಗ್ ಕಂಟ್ರೋಲ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತ. ನಾವು ಟ್ರೆಡಿಷನಲ್ ಆಗಿ ಅಡಕೆ ಮರಕ್ಕೆ ಹತ್ತಿ ಸ್ಪ್ರೇ ಮಾಡೋದಕ್ಕೆ 3 ಫೀಟ್ನ ಕಂಟ್ರೋಲನ್ನು ಯೂಸ್ ಮಾಡ್ತೀವಿ. ಹಾಗೆಯೇ ಪೆಪ್ಪರ್ಗೆ ಸ್ಪ್ರೇ ಮಾಡೋದಕ್ಕೆ 7 ಫೀಟು ಅಥವಾ 10 ಫೀಟಿನ ಕಂಟ್ರೋಲನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ 3 ಫೀಟ್ನ ಕಂಟ್ರೋಲ್ಗೆ ನೋಡಿ ನಾಸಲ್ ಈ ಥರ ಕೊಡ್ತಾ ಇದ್ದೀವಿ. ಸೊ ಈ ಥರ ಕೊಟ್ಟರೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಹಾಗೆಯೇ ಪೆಪ್ಪರ್ಗೆ ಸ್ಪ್ರೇ ಮಾಡೋದಕ್ಕೆ ನಾರ್ಮಲ್ ಈ ಥರ ನಾಸಲನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ದೋಟಿಯಲ್ಲಿ ಅದರಲ್ಲೇ ಬರುತ್ತೆ ಕಂಪನಿಯವರು ಕಳಿಸುವಾಗಲೇ. ಸೊ ಅದನ್ನೇ ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.